Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ ಟಿಪ್ಸ್ ಹೇಳೋಣ ಅಂತ. ತುಂಬ ದಿವಸ ಆಯಿತು ಮನಿ ಸೇವಿಂಗ್ ಟಿಪ್ಸ್ ಹೇಳಿ. ಈ ನಡುವೆ ಸರಿಯಾಗಿ ಬ್ಲಾಗು ಬರ್ತಾ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾಕೆ ಹೇಳ್ತಾ ಇಲ್ಲ, ರೆಗ್ಯುಲರಾಗಿ ಹಾಕಿ ಮನಿ ಸೇವಿಂಗ್ ಟಿಪ್ಸ್ ಹೇಳಿ, ಮತ್ತು ಒಡವೆಗಳದ್ದು ವಿಡಿಯೋ ಹಾಕ್ತಾ ಇರಿ, ನಮಗೊಂದು ರೀತಿ ಮೋಟಿವೇಟಿಂಗ್ ಆಗಿರುತ್ತೆ ಮತ್ತು ರಿಲ್ಯಾಕ್ಸ್ಡ್ ಆಗಿರುತ್ತೆ ಅನ್ನೋ ಥರ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ಹಾಕ್ತೀನಿ. ಒಂದು ಸ್ವಲ್ಪ ಬ್ಯುಸಿ, ಒಂದು ಸ್ವಲ್ಪ ಲೈಫಲ್ಲಿ ಚೇಂಜಸ್, ಅದು ಇದು, ಮನೇಲಿ ಕೆಲಸ, ಸೊ ಈ ಥರ ಇರೋದ್ರಿಂದ ರೆಗ್ಯುಲರಾಗಿ ವೀಡಿಯೋಗಳು ಹಾಕೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಾನು ವಾರಕ್ಕೊಂದ್ಸತಿ ಆ ಥರ ವೀಡಿಯೋನೇ ಹಾಕ್ತಾಯಿದ್ದೀನಿ. ಸೊ ಅನಿತಾ ಹೆಲ್ತ್ ಟಿಪ್ಸ್ ಚಾನಲಲ್ಲೂ ಅಷ್ಟೇ 3 days once, 4 days ಒನ್ಸೇ ವೀಡಿಯೋ ಹಾಕೋಕ್ಕಾಗ್ತಾಯಿದೆ. ಸೊ ಹಾಕ್ತೀನಿ, ರೆಗ್ಯುಲರಾಗಿ ಹಾಕ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದು ಮನಿ ಸೇವಿಂಗಿಗೆ ಮೇಯ್ನಾಗಿ ಏನೇನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕು, ಹೆಣ್ಮಕ್ಳು ಮೇಯ್ನಾಗಿ ಹೆಣ್ಮಕ್ಳು ಏನೇನೆಲ್ಲ ಸೂಕ್ಷ್ಮ ವಿಚಾರಗಳನ್ನ ನೋಡಬೇಕು ಅಂತ ನೋಡೋಣ. ಸೊ ಮೊದಲನೇದಾಗಿ ಬಂದು ನಮ್ಮ ಅವಶ್ಯಕತೆಗೆ ಮೀರಿ ನಾವು ಖರ್ಚು ಮಾಡಬಾರ್ದು. ಸೊ ನಾವು ಏನೋ ಒಂದು ಖರ್ಚು ಮಾಡ್ತಿದ್ದೀವಿ ಅಂದರೆ ಅದು ನಮಗೆ ತುಂಬ ಮುಖ್ಯನಾ, ಈ ಟೈಮಲ್ಲಿ ಅದು ಅವಶ್ಯಕತೆ ಇದೆಯಾ ಅಂತ ನೋಡಿ. ಯಾಕಂದರೆ ಕೆಲವರು ಏನಾದರೂ ಒಂದು ಪರ್ಚೇಸ್, ಬಟ್ಟೆ ಆಗ್ಬೋದು, ಇಲ್ಲ ಸ್ಯಾರೀಸ್ ಆಗ್ಬೋದು, ಇಲ್ಲ ಏನೇ ಆಗಿರಲಿ. ನಾನಿಲ್ಲಿ ಒಡವೆ ವಿಷಯಕ್ಕೆ ಹೇಳಕ್ಕೆ ಬರ್ತಿಲ್ಲ. ಬಟ್ಟೆ ಈ ಥರ ಅನ್ನೆಸೆಸರಿಯಾಗಿ ನಮ್ಮ ಹತ್ರ ಜಾಸ್ತಿ ಇರೋಂಥದ್ದೇ ನಾವು ಜಾಸ್ತಿ ತಗೊಳ್ಳೋದು. ಇದು ಈ ಟೈಮಲ್ಲಿ ನಮಗೆ ಬೇಕಾ, ಈ ಟೈಮಲ್ಲಿ ಇದನ್ನು ತಗೊಂಡ್ರೆ ನಮಗೆ ವರ್ಕ್ ಆಗುತ್ತಾ, ಇದು ನಮಗೆ ಬೇಕಾಗತ್ತಾ, ಇದನ್ನು ನಾನು ಎಷ್ಟು ಸಲ ಹಾಕ್ಬೋದು, ಸೊ ಇದು ನಾನು ಆಸೆಗೆ ತಗೋತಾ ಇದ್ದೀನ, ಉದ್ದೇಶಪೂರ್ವಕವಾಗಿ ತಗೋತಾ ಇದ್ದೀನ, ಇಲ್ಲ ಏನೋ ಸ್ಟ್ರೆಸ್ ಬಸ್ಟರ್ ಆಗಿರಲಿ ಅಂತ ತಗೋತಾ ಇದ್ದೀನ, ಇಲ್ಲ ದುಡ್ಡಿದೆ ಅಂತ ತಗೋತಾ ಇದ್ದೀನ, ಇಲ್ಲ ಮನಿ ಸೇವಿಂಗನ್ನು ಈ ಪ್ರೋಕಾಸ್ಟಿನೇಷನ್ ಅಂತ ಹೇಳ್ತಾರೆ. ಅಂದರೆ ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಡ್ದು, ಇಲ್ಲ ಇನ್ನೊಂದು ತಿಂಗಳು ಅಂತ ಹೇಳಿ ಮುಂದಕ್ಕೆ ಹಾಕೋದು, ಮುಂದೂಡೋದು ಕೆಲಸನ. ಅದು ಯಾವುದೇ ಆಗಿರಲಿ, ಒಂದು ಉದ್ದೇಶನೇ ಆಗಿರಲಿ, ಕೆಲಸನೇ ಆಗಿರಲಿ, ಇಲ್ಲ ಒಂದು ಒಳ್ಳೆ ವಿಷಯನೇ ಆಗಿರಲಿ, ಇಲ್ಲ ನಮ್ಮ ಒಂದು ಪರ್ಸ್ನಲ್ ಗ್ರೋತೇ ಆಗಿರಲಿ, ನಾಳೆ ನಾಳೆ ಅಂತ ಹೋಗೋದು. ಸೊ ಈ ಥರ ಏನಾದರೂ ನೀವು ಮಾಡ್ತಿದ್ದೀರಾ ಮನಿ ಸೇವಿಂಗಲ್ಲಿ, ಸೊ ಇದನ್ನೆಲ್ಲ ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ. ಸೊ ಒಂದು ವೇಳೆ ಒಂದು ಬಟ್ಟೆ ತೊಗೋತಾ ಇದ್ರೆ, ಈಗ ನೋಡಿ ಈ ಡ್ರೆಸ್ ಪೀಸ್ ಬಂದು 450 ಆ ಥರ ಇದೆ. ಸೊ ಇದು ಹೊಲ್ಸೋದಕ್ಕೆ 400 ರೂಪಾಯಿ, ಸೊ ಡಬಲ್ ಖರ್ಚು ನನಗೆ 800-850 ರೂಪಾಯಿ ಖರ್ಚು ಬಿತ್ತು. ಇದನ್ನು ನಾನು ಏನಕ್ಕೆ ತೊಗೊಂಡೆ ಅಂತಂದರೆ, ನನ್ನ ಹತ್ರ ಈ ರೀತಿ ಡ್ರೆಸ್ಗಳು ಇರಲಿಲ್ಲ, ಮತ್ತು ಜಾಸ್ತಿ ಕುರ್ತೀಸೇ ಜಾಸ್ತಿ ಯೂಸ್ ಮಾಡ್ತಿದ್ದೆ. ನನಗೆ ಈ ರೀತಿ ಡ್ರೆಸ್ ತಗೋಬೇಕು ಅಂತ ಅನಿಸಿತ್ತು. ಸೊ ಅದರಲ್ಲಿ ಕಡಿಮೆ ಬಜೆಟಲ್ಲೇ ಹುಡುಕಿದೆ, ಅದು ಮೀಶೋನಲ್ಲೇ ಹುಡುಕಿದೆ, ಸಿಕ್ತು. ಜಾಸ್ತಿ ಡಿಸೈನ್ ಏನು ಇರಿಸ್ದೆ. ಇದರಲ್ಲಿ ಈ ಒಂದು ಡ್ರೆಸ್ಸಲ್ಲಿ ಏನು ಮಾಡ್ಸೋಕ್ಕಾಗತ್ತೆ ಒಳ್ಳೆ ರೀತಿಯಾಗಿ ಚೆನ್ನಾಗಿ ಕಾಣೋದಕ್ಕೆ ಅನ್ನೋದನ್ನ ಮನ್ಸಟ್ ಬಂದಟ್ ಮಾಡಿಕೊಂಡು ತುಂಬ ಸರ್ಚ್ ಮಾಡಿ ಈ ರೀತಿನೇ ನೆಕ್ ಇಡಿಸ್ಬೇಕು. ಯಾಕಂದರೆ ಇದಕ್ಕೆ ಜಾಸ್ತಿ ಡಿಸೈನ್ ಇಟ್ಟರೆ ಅದಕ್ಕೆ ಜಾಸ್ತಿ ಕಾಸು ಕೇಳ್ತಾರೆ. ಈಗ ಇದರಲ್ಲಿ ಏನಾದರೂ ಒಂದು ವರ್ಕ್ ಮಾಡಿಸ್ದೆ ಅಂದ್ರೇ 50 ರೂಪಾಯಿಂದ 100 ರೂಪಾಯಿ ಜಾಸ್ತಿ ರೇಟ್ ಕೇಳ್ತಾರೆ. ಸೊ ನಾನು ಈ ಒಂದು ಪಟ್ಟಿಗಳು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಫುಲ್ಲಾಗೆ ಈ ರೀತಿ ಬರೋ ಥರ ಮುಂದೆ ಈ ಥರ ಬಂದರೆ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕೆ ಲುಕ್ಡಾಗಿರತ್ತೆ. ಈಗ ನೀವು ಟ್ರೆಡಿಷ್ನಲ್ ಕುರ್ತೀಸ್ ಅಂತ ನೀವು ಸರ್ಚ್ ಮಾಡಿದ್ರೇ ಈ ರೀತಿ ಡಿಸೈನ್ಸಲ್ಲೇ ಕುರ್ತೀಸೇ ಬರುತ್ತೆ. ಸೊ ಅದೇ 500, 600, 700 ರೂಪಾಯಿಗೆ ಹೋಗುತ್ತೆ ಕಾಟನ್ದೇ. ಸೊ ಆ ಥರ ನೋಡಿಬಿಟ್ಟು ಡಿಸೈನ್ಸ್ ಈ ಥರ ನೋಡಿ ನಾನು ಹೊಲ್ಸ್ಕೊಂಡೆ. ಸೊ ಇದು ನನಗೆ ಇಷ್ಟವಾಗಿರುವಂಥ ಕಲರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ತೊಗೊಂಡೆ. ಇದು ನಾನು ಏನಕ್ಕೆ ತೊಗೊಂಡೆ ಅಂತಂದರೆ, ಎಲ್ಲಾದರೂ ಹೋಗಕ್ಕೆ ಬರೋಕ್ಕೆ, ಈಗ ಎಲ್ಲಾದರೂ ಬ್ಯಾಂಕಲ್ಲಿ ವರ್ಕ್ ಇದೆ, ಎಲ್ಲಾದರೂ ಒಂದು ಕೆಲಸ ಇದೆ, ಇಲ್ಲೊಂದು ಆಫೀಸ್ ವರ್ಕ್ ಇದೆ, ಹೋಗಿ ಬರಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ, ನಾವು ನೀಟಾಗಿರ್ತೀವಿ.
ಯಾವುದಾದ್ರೂ ಒಂದು ಸಿಂಪಲ್ ದೇವಸ್ಥಾನಕ್ಕೆ ಹೋಗಬೇಕು, ಸಿಂಪಲ್ಲಾಗಿ ಮನೇಲಿ ಒಂದು ಒಳ್ಳೆ ಪೂಜೆ ಮಾಡಿರ್ತೀವಿ, ಅವತ್ತಿನ ದಿವಸ ಸ್ಯಾರಿ ಉಟ್ಕೊಳ್ಳೋಕೆ ಇಷ್ಟ ಇರಲ್ಲ, ಹಿಂಸೆ ಅನಿಸ್ತಾ ಇರುತ್ತೆ, ಮನೆ ಕೆಲಸನೂ ಮಾಡಬೇಕು. ಸೊ ಅದು ಅವಾಗ ಈ ಥರ ಒಂದು ಟ್ರೆಡಿಷ್ನಲ್ ಆಗಿ ಇಟ್ಟಿರುವಂಥ ಡ್ರೆಸ್ಸನ್ನು ಹಾಕ್ಕೊಂಡಾಗ ಒಂದೊಳ್ಳೆ ಜುಮ್ಕಿಗೆ ಮ್ಯಾಚ್ ಆಗುತ್ತೆ. ಈ ರೀತಿ ಎಲ್ಲನೂ ಒಂದು ಯೋಚನೆ ಮಾಡಿ ಈ ಡ್ರೆಸ್ಸನ್ನು ನಾನು ತೊಗೊಂಡೆ. ಅದೇ ನಾನೀಗ ದುಡ್ಡಿದೆ, ಸೊ ನಾವು ತಗೊಳ್ಳೋಣ ಒಂದು 2000 3000ದಲ್ಲಿ ಒಂದು ಒಳ್ಳೆ ಅನಾರ್ಕಲಿ ಕುರ್ತಿ ತೊಗೊಳ್ಳೋಣ, ಈಗೆಲ್ಲನೂ ಬಂದಿದೆ ಅಲ್ಲ ತುಂಬ ಚೆನ್ನಾಗಿ ಕಾಸ್ಟ್ಲಿಯಾಗಿ ಅಂಥದ್ದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ರೆ ಸುಮ್ಮನೆ 3000ನೋ 2500ನೋ ದಂಡ ಆಗ್ತಿತ್ತು. ಸೊ ನಾನು ಬಂದು ಒಂದು 800 ರೂಪಾಯಲ್ಲೇ ಈ ಒಂದು ನನ್ನ ಆಸೆಯನ್ನು ನಾನು ಪೂರೈಸ್ಕೊಂಡೆ. ಸೊ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಸೂಕ್ಷ್ಮವಾಗಿ ನಮ್ಮ ಆಸೆಗಳು ಎಷ್ಟಿದೆ, ಸೊ ಆ ಆಸೆ ಏನಿದೆ ಅದನ್ನು ಆದಷ್ಟು ಬಜೆಟಲ್ಲಿ ಮುಗಿಸೋದಕ್ಕೆ ಟ್ರೈ ಮಾಡೋಣ ಅಂತ ನೀವು ಮನಸ್ಸಲ್ಲಿ ಅನ್ಕೋಬೇಕು. ಯಾಕಂದರೆ ಒಂದು ಸ್ಯಾರಿ ಬೇಕಂದರೆ ಒಂದೊಳ್ಳೆ ಸ್ಯಾರಿ ಅಂತ ಅನ್ಕೋತೀವಿ, ಎಲ್ಲಾದರೂ ಹೊರಗಡೆ ಯಾರಾದರೂ ಹಾಕೊಂಡಿರ್ತಾರೆ, ಕೇಳ್ತೀವಿ, ಬಜೆಟ್ ಜಾಸ್ತಿ ಹೇಳ್ತಾರೆ, 20,000 ಹೇಳ್ತಾರೆ. ನಾವು ಅನ್ಕೋತೀವಿ ಈ ಥರ ಸ್ಯಾರಿ ನನ್ನ ಹತ್ರ 2000 ರೂಪಾಯಿಗೆ ಇತ್ತಲ್ವ ಅನ್ನೋ ಥರ. ಅಂದರೆ ಈಗ ಬರ್ತಾ ಇರುವಂಥ ಸ್ಯಾರಿಗಳಲ್ಲಿ ಜಾಸ್ತಿ ರೇಟ್ದು ಇದೆ, ಅದೇ ರೇಟ್ಗೆ ಅಂದರೆ ಅದೇ ಡಿಸೈನಲ್ಲೇ ಕಡಿಮೆ ರೇಟ್ದು ಇದೆ. ಸೊ ನಾನು ಏನಕ್ಕೆ ಆ ದುಡ್ಡನ್ನು ಹೇಳಿದೆ ಅಂದರೆ, ಈಗ 1000 ರೂಪಾಯಿ ಸಿಗುವಂಥ ಸ್ಯಾರಿ ನಿಮಗೆ ಅದೇ ಡಿಸೈನ್ ಬಂದು ಜಾಸ್ತಿ ಕಾಸ್ಟ್ಲಿಯಾಗೂ ಸಿಗುತ್ತೆ. ಸೊ ನಾವು ಕಾಸ್ಟ್ಲಿ ಹಾಕ್ಕೊಂಡ್ರು ಅದೇನೇ, ಲೋ ಬಜೆಟಲ್ಲಿ ಹಾಕ್ಕೊಂಡ್ರು ಅದನ್ನೇ. ಯಾರಾದರೂ ಬಂದು ಇದು ವರ್ಜಿನಲ್ಲ, ಇಲ್ಲಾಂದರೆ ಇದು ಬಂದು ಕಾಟನಾ, ಇಲ್ಲಾಂದರೆ ಇದನ್ನ ಎಷ್ಟಕ್ಕೆ ತೊಗೊಂಡೆ ಅಂತ ಯಾರಾದರೂ ಕೇಳೋಕೆ ಹೋಗ್ತಾರ. ಹಾಗೆ ಕೇಳಿದ್ರು ನಮಗೆ ರೀಸನಬಲ್ ಆಗಿ ಏನು ನಮ್ಮ ರೇಟ್ ಅನ್ಸುತ್ತೋ ಅದನ್ನೇ ನಾವು ಹೇಳಬೇಕು. ಈಗ ನಾನು ಬಂದು 50,000 ಈ ಸೀರೆ ಅಂತ ನಾನು ಹೇಳ್ಕೊಂಡ್ರೆ, 50,000 ಈ ಸೀರೆ ಸುಮ್ಮನೆ ದಂಡ, ಇದ್ರ ಬದಲು ಒಂದು ಒಡವೆ ತೊಗೋಬೋದಿತ್ತು ಅಂತ ಅವ್ರು ಅಂದ್ಬಿಟ್ರು ಅಂದರೆ, ಅವಾಗ ಆ ಟೈಮಲ್ಲಿ ನಮಗೆ ಯಾವುದಲ್ಲ ಕರೆಕ್ಟ್ ಅಲ್ಲ, ಈ ಸೀರೆ ಏನಿದ್ರು ವೇಸ್ಟ್ ತಾನೆ, ನಾವು ಹಾಕೋತೀವಿ ಎತ್ತಿಡ್ತೀವಿ ಅಷ್ಟೇ, ಬಟ್ ಒಂದು ಒಡವೆ ತೊಗೊಂಡಿದ್ರೆ ನಮಗೆ ಫ್ಯೂಚರ್ಗೆ ಆಗ್ತದೆ. ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ನಮಗೆ ಬರುವಂತಹ ಒಂದು ಮೆಂಟಾಲಿಟಿ. ಸೊ ನಾವು ಏನೇ ತೊಗೊಂಡ್ರು ಅಷ್ಟೇ, ಸೊ ಒಂದು ನಮ್ಮ ಬಜೆಟ್, ಈಗ ನೀವು 2000 ರೂಪಾಯಿ ಬಜೆಟ್ ಇದೆ ಮನಸ್ಸಲ್ಲಿ ಅಂತಂದರೆ, ಆದಷ್ಟು ಅದನ್ನು ಬಂದು ಒಂದು 1000 ರೂಪಾಯಿ ಒಳಗಡೆ ಇಳ್ಸೋಕ್ಕೆ ನೋಡಿ, ಅದರೊಳಗಡೆನೆ ನೋಡೋಕ್ಕೆ 800-700 ರೂಪಾಯಿಗೆ ತೊಗೊಳ್ಳೋದಕ್ಕೆ ನೋಡಿ. ನೀವು 2000 ರೂಪಾಯಿ ಒಂದು ಕುರ್ತಿ ಅಂತ ತೊಗೊಂಡ್ರೆ ಅದೇ ಡಿಸೈನಲ್ಲಿ ಅದೇ ಒಂದು ಇದರಲ್ಲೇ ನಿಮಗೆ 800-700 ರೂಪಾಯಿಗೂ ಸಿಕ್ಬಿಡುತ್ತೆ. ಅದೇ ಥರನೇ ಹೇಳ್ತಿರೋದು. ನಾನು ಒಂದು ಸ್ಯಾರಿ ಕೂಡ ಒಂದು ಸತಿ ನೋಡಿದ್ದೆ, ನಾರ್ಮಲ್ ಆನ್ಲೈನಲ್ಲಿ ಬಂದು ಒಂದು 2000 ಸಮಥಿಂಗ್ ಇದೆ, ಅದೇ ಅಂಗಡಿಯಲ್ಲಿ ಬಂದು 15-20 ಸಾವಿರ ಇದೆ. ಅಂದರೆ ಮೆಟೀರಿಯಲ್ ಚೇಂಜ್ ಆಗ್ಬೋದು, ಬಟ್ ಡಿಸೈನ್ ಕಲರ್ ಇದೆಲ್ಲ ಒಂದೇ ಥರನೇ ಇರುತ್ತೆ. ಬಟ್ ನಮಗೆ ಬಟ್ಟೆಗಳು ಜಾಸ್ತಿ ನಮಗೆ ಏನು ಹೇಳೋದು ಅಂದರೆ ಮುಂದಕ್ಕೆ ಒಂದು ಧೈರ್ಯವನ್ನು ಬಂದು ನಮಗೆ ಕಷ್ಟದಲ್ಲಿ ಕೊಡಲ್ಲ. ಯಾಕಂದರೆ ಈಗ ನನ್ನ ಹತ್ರ ಕೂಡ ಸುಮಾರು ಸ್ಯಾರೀಸ್ ಇದೆ, ಸುಮಾರು ರೇಷ್ಮೆ ಸೀರೆ ಎಲ್ಲನೂ ಇದೆ, ಆರಿ ವರ್ಕ್ ಮಾಡಿಸಿರೋದೆಲ್ಲ ಸುಮಾರಿದೆ. ಬಟ್ ಅದನ್ನೆಲ್ಲ ನಾನು ಹಾಗೆ ಇಟ್ಟಿದ್ದೀನಿ. ಯಾವಾಗಾದರೂ ಒಂದು ಫಂಕ್ಷನು ಏನೋ ಅಂದರೆ ಹಾಕೋತೀನಿ, ಬಟ್ ಅದನ್ನ ಎತ್ತಿಡ್ತೀನಿ. ಬಟ್ ಒಂದು ಒಡವೆ ಅಂತ ತೊಗೊಂಡಾಗ ಅದು ನನ್ನ ಕಷ್ಟಕ್ಕಾಗುತ್ತೆ. ಈಗ ಒಂದು ಏನೋ ಒಂದು ಎಷ್ಟೋ ಸತಿ ಈ ಥರ ನನಗಾಗಿದೆ. ಒಂದು ಸಮಯದಲ್ಲಿ ಏನಾದರೂ ಒಂದು ಬೇಕು, ಒಂದು 10,000 ಬೇಕು ಅಂದರೆ ಎಷ್ಟೋ ಸತಿ ನಾನು ಅಡಮಾನ ಇಟ್ಟಿದ್ದೀನಿ, ಅದು 10,000 ನಾನು ಪಡ್ಕೊಂಡಿದ್ದೀನಿ, ಕಷ್ಟ ತೀರಿಸ್ಕೊಂಡಿದ್ದೀನಿ, ಮತ್ತೆ ಏನೋ ಒಂದು ಸ್ವಲ್ಪ ಬಡ್ಡಿ ಕಟ್ಟಿ ನಾನು ಅದನ್ನು ಬಿಡಿಸ್ಕೊಂಡಿದ್ದೀನಿ. ಅದೇ ನಾನು ಬಂದು ಸ್ಯಾರಿಯಲ್ಲೋ ಇಲ್ಲಾಂದರೆ ಬಟ್ಟೆ ಅಲ್ಲೋ ಏನರಲ್ಲೂ ನಾನು ಆ ಥರ ಮಾಡೋಕ್ಕಾಗಲ್ಲ. ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಬಟ್ಟೆಗೆ ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ಎಷ್ಟು ಬೇಕೋ ಅಷ್ಟು ಮಾಡಿ, ಅಳತೆಗೆ ಮೀರಿ ಮಾಡೋಕ್ಕೆ ಹೋಗಬೇಡಿ.
ಮನಿ ಸೇವಿಂಗನ್ನು ಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಮನಿ ಸೇವಿಂಗ್ ಮಾಡಿದ್ದೀರಾ, ಈಗ ನಾನು 1 ಲಕ್ಷ ಕೂಡಿಟ್ಟಿದ್ದೀನಿ, ನಾನೊಂದು 2,000 3,000 ಇಲ್ಲ 5,000 ಖರ್ಚು ಮಾಡ್ಬೋದಲ್ವಾ ಅಂತ ನೀವು ಅನ್ಕೋಬೋದು. ಆ 5,000ದಲ್ಲೂ ಆದಷ್ಟು 2,000 ಮಾಡಿ ಅಂತಲೇ ನಾನು ಹೇಳ್ತಿರುವಂಥ ಪಾಯಿಂಟು. ನೀವೇನೇ ಮನಿ ಸೇವಿಂಗ್ ಮಾಡಿದ್ರು ಖರ್ಚು ಮಾಡ್ತೀನಿ ಅಂತ ನೀವು ಹೋಗುವಾಗ ಅದರಲ್ಲಿ ಇನ್ನೂ ಉಳಿಸ್ಬೋದಾ ಅನ್ನೋದನ್ನು ಆಲೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೈಯಲ್ಲಿ ವೇಸ್ಟ್ ಖರ್ಚು ಅನ್ನೋದು ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರನೇ ಇಷ್ಟು ಉದಾಹರಣೆ ನಾನು ಕೊಟ್ಟೆ. ಎರಡನೇದು ಬಂದು ಇರುವಂಥ ವಸ್ತುಗಳನ್ನೇ ಆದಷ್ಟು ತಗೊಳ್ಳೋದು. ಈಗ ಕಾರ್ ಇದೆ, ಒಳ್ಳೆ ಕಂಡೀಷನಲ್ಲಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋವಾಗ ಮತ್ತೆ ಇನ್ನೊಂದು ಕಾರ್ ತಗೋಬೇಕು ಅನ್ನೋ ಅವಶ್ಯಕತೆ ನಿಮಗಿಲ್ಲ. ಅಕ್ಕಪಕ್ಕ ಹಬ್ಬಕ್ಕೆ ತೊಗೊಂಡ್ರು, ಅಕ್ಕಪಕ್ಕ ತೊಗೊಂಡು ಒಂದು ಒಳ್ಳೆ ಶೋ ಆಫ್ ಮಾಡ್ತಿದ್ದಾರೆ, ನಾನು ಮಾಡಬೇಕು ಅಂತ ಹೇಳಿ ಆ ಕಾರ್ನ ಎತ್ಕೊಂಡೋಗಿ ನೀವು ಅರ್ಧ ರೇಟ್ಗೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಕಾರ್ನ ಒಂದೊಳ್ಳೆ ದೊಡ್ಡ ರೇಟ್ಗೆ ತೊಗೊಂಡು ಬರ್ತೀರಾ. ಅದು ಮಾರ್ಕೆಟಲ್ಲಿ ನೀವು ತೊಗೊಂಡು ರೋಡಿಗೆ ಬರೋ ಅಷ್ಟೊತ್ತಿಗೆ ಅದರ ರೇಟ್ ಮತ್ತು ಅದರ ಒಂದು ವ್ಯಾಲ್ಯೂ ಬಂದು 24% ಅಷ್ಟು 20% ಅಷ್ಟು ಕಡಿಮೆ ಆಗಿರುತ್ತೆ. ಈಗ 10 ಲಕ್ಷಕ್ಕೆ ಒಂದು ಕಾರ್ ತೊಗೋತೀರಾ ಅಂದರೆ ಅದು ಆನ್ ರೋಡಿಗೆ ಬರೋ ಅಷ್ಟೊತ್ತಿಗೆ ನಿಮ್ಗೆ ಅದರ ಬೆಲೆ 8 ಲಕ್ಷ ಲೆಕ್ಕನೇ. ನಿಮ್ಗೆ ಹೇಳಬೇಕು ಅಂದರೆ ಆ ಕಾರಿನ ಪ್ರೈಸ್ ಹೆವಿಯಾಗೇ ಕೊಟ್ಟಿರ್ತೀರಾ ಟ್ಯಾಕ್ಸಿಂದ ಹಿಡಿದು, ಮತ್ತು ನೀವೇನಾದರೂ EMI ಹಾಕ್ಸಿದ್ರೆ ಅಂದರೆ ಮುಗೀತು ಕತೆ. ಆ EMI ಮುಗಿಯೋದ್ರೊಳಗಡೆ ಕಾರಿನ ಬೆಲೆ ಅಂತೂ ಫುಲ್ಲು 40% ಇಳ್ದಿರುತ್ತೆ. ಸೊ ಇದೇನೇ ವೆಹಿಕಲ್ಸಲ್ಲಿ ನಡೆಯುವಂಥ ಒಂದು ವಿಷಯ. ಸೊ ನೀವು 10 ಲಕ್ಷಕ್ಕೆ ತೊಗೊಂಡಿದ್ದೀನಿ, ಒಂದು ವರ್ಷಕ್ಕಾದ್ಮೇಲೆ 12 ಲಕ್ಷಕ್ಕೆ ಮಾರ್ತೀನಿ ಅಂದರೆ ಯಾರಾದರೂ ತೊಗೋತಾರ? ಖಂಡಿತವಾಗ್ಲೂ 6 ಲಕ್ಷಕ್ಕಾದರೂ ಕೇಳೇ ಕೇಳ್ತಾರೆ. ಸೊ ಅದಕ್ಕೆ ಅದೇ ನೀವು ಒಂದು ಒಡವೆ ತೊಗೊಂಡಿದ್ರೆ ಖಂಡಿತವಾಗ್ಲೂ ಅದೊಂದು 2-3 ವರ್ಷ ಬಿಟ್ಟು ಎಷ್ಟು ಲೆವೆಲ್ಗೆ ಹೋಗಿರುತ್ತೆ. ಸೊ ಇರೋದನ್ನು ಆದಷ್ಟು ಚಿಕ್ಕಣವಾಗಿ ಇರೋದ್ರಲ್ಲಿ ಸಂತೋಷ ಪಡೋದು ನೋಡಿ, ಮೀರಿ ಮಾಡೋಕ್ಕೆ ಹೋಗಬೇಡಿ ಖರ್ಚುಗಳನ್ನು. ಸೊ ಇದು ಬಂದು ಹೆಣ್ಮಕ್ಳು ಮೇಯ್ನಾಗಿ ಮನೆಯಲ್ಲಿ ನಾವು ಕಲ್ತ್ಕೋಬೇಕು. ಮನೇಲಿ ಆ ಥರ ಏನಾದರೂ ಮಾಡ್ತಿದ್ದಾರೆ ಅಂತಂದರೆ ಒಂದೆರಡು ಕಿವಿ ಮಾತು ಕಿವಿಗೆ ಹಾಕಿ, ಅವ್ರು ನಿಮ್ಮ ಮಾತು ಕೇಳಿದ್ರು ಅಂದರೆ ಓಕೆ, ಫಾಲೋ ಮಾಡಿದ್ರೆ ಓಕೆ, ಇಲ್ಲ ನಾನು ತೊಗೊಂಡೇ ತೊಗೋತೀನಿ ನನಗಿಷ್ಟ ಅನ್ನೋ ಥರ ಇದ್ದರೆ ಹೇಳೋ ಅಷ್ಟು ಹೇಳಿ ನೀವು ಸುಮ್ಮನಾಗಿ ನಿಮ್ಮ ಕೈಯಿಂದ ದುಡ್ಡು ಹಾಕಿನೋ ನಿಮ್ಮ ಇದರಿಂದ ಮಾಡ್ತೀನಿ ಅಂತಂದಾಗ ನೀವು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಮೂರನೇ ವಿಷಯ ಬಂದು, ಕೆಲವರು ಇನ್ನೊಬ್ರನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗ್ತಾರೆ. ಸ್ಯಾರೀಸ್ ಆಗ್ಬೋದು, ಒಡವೆ ಆಗ್ಬೋದು, ಇಲ್ಲ ಅಂತಂದರೆ ಕಾರಿನ ವಿಷಯ ಆಗ್ಬೋದು, ಮನೆ ವಿಷಯ ಆಗ್ಬೋದು. ಇನ್ನೊಬ್ರನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗೋದು ತಪ್ಪಲ್ಲ, ಆದರೆ ನಮ್ಮ ತೂಕ ಎಷ್ಟು ತೂಗ್ತೀವಿ ಅನ್ನೋದೇ ಮುಖ್ಯ. ಈಗ ನಿಮ್ಗೆ 10 ರೂಪಾಯಿ ಮಾತ್ರನೇ ತೂಗಕ್ಕಾಗುತ್ತೆ ಅಂದರೆ ನೀವು ಅಟ್ಲೀಸ್ಟ್ ಒಂದು 8 ರೂಪಾಯಿಗೇನೇ ಯೋಚನೆ ಮಾಡಬೇಕು. ಇನ್ನೊಬ್ರು 20 ರೂಪಾಯಿ 100 ರೂಪಾಯಿಗೆ ತೂಗ್ತಾರೆ ಅಂತ ನಾವು 1000 ರೂಪಾಯಿಗೆ ತೂಗಕ್ಕೆ ಹೋಗಬಾರ್ದು. ಇದು ಸಾಲಗಳನ್ನು ತಪ್ಪಿಸುತ್ತೆ ಈ ವಿಷಯ. ಹೇಗೆ ಅಂತಂದರೆ, ಈಗ ಒಬ್ಬರು ಒಂದು 8 ಲಕ್ಷ ರೂಪಾಯಿ 10 ಲಕ್ಷ ರೂಪಾಯಿ ಕಾರ್ ತೊಗೊಂಬಂದು ಮನೆ ಹತ್ರ ನಿಲ್ಲಿಸಿದ್ದಾರೆ, ನಿಮಗೆ ಏನೋ ಒಂಥರ ಆಗೋಯ್ತು, ಅವರೇನೋ ನಿಮ್ಮ ಹತ್ರ ಒಂದು ಸ್ವಲ್ಪ ಶೋ ಆಫ್ ತೋರಿಸಿರ್ತಾರೆ, ನೀವೇನು ಅನ್ಕೋತೀರಾ, ತಡಿ ನೆಕ್ಸ್ಟ್ ಹಬ್ಬಕ್ಕೆ ನಾನು ಅದಕ್ಕಿಂತ ಜೋರಾಗೆ ಕಾರ್ ತೊಗೊಂಬರ್ತೀನಿ, ಸಾಲ ಮಾಡಿದ್ರೂ ಪರವಾಗಿಲ್ಲ, EMI ಹಾಕ್ಸ್ಕೊಂಡ್ರು ಪರವಾಗಿಲ್ಲ, ಇರೋ ಒಡವೆನ ಅಡಮಾನ ಇಟ್ಟರು ಪರವಾಗಿಲ್ಲ, ನಾನು ಹೋಗಿ 10-15 ಲಕ್ಷ ರೂಪಾಯಿಗೆ ತೊಗೊಂಡು ಬಂದ್ಬಿಡ್ತೀನಿ ಅಂತ ಅನ್ಕೊತೀರ. ಇದರಿಂದ ಪ್ರಯೋಜನ ನಿಮಗೇನೂ ಇಲ್ಲ, ಇನ್ನೂ ಅವ್ರ ಮುಂದೆ ನೀವು ವೀಕ್ ಆಗ್ತೀರಾ. ಯಾಕೆ ರೀತಿ ಮಾಡೋಕ್ಕೆ ಹೋಗ್ತೀರಾ? ಖಂಡಿತವಾಗ್ಲೂ ಮಾಡಬಾರ್ದು ಈ ಥರ ವಿಷಯ. ಸೊ ತುಂಬ ಜನ ಈ ರೀತಿ ಮಾಡಿ ಸಾಲ, EMI, loan ಅಂತ ಸಿಕ್ಕಾಕೊಂಡು ಅದನ್ನು ತೀರ್ಸೋಕ್ಕೆ ಅಂತ ಇನ್ನೊಂದು ಬಡ್ಡಿಗೆ ತಗೊಂಡು ಅದನ್ನು ತೀರ್ಸೋಕ್ಕೆ ಇರೋದನ್ನು ಕಳ್ಕೊಂಡು ಹಾಳಾಗ್ತಾರೆ. ಈ ವಿಷಯ ಮಾಡದೆ ಇರೋದ್ರಲ್ಲಿ ಆರಾಮಾಗಿ ಖುಷಿ ಖುಷಿಯಾಗಿರೋದನ್ನು ರೂಢಿ ಮಾಡ್ಕೋಬೇಕು. ಈಗ ನಿಮ್ಮ ಹತ್ರ ಒಂದು 10 ರೂಪಾಯಿ ಇದೆ ಅಂದ್ಕೊಳ್ಳಿ, ಇದನ್ನು ನೀವು ಎಷ್ಟು ಲಕ್ಷಕ್ಕೆ ಬೇಕಾದರೂ ಕನ್ವರ್ಟ್ ಮಾಡ್ಕೊಳ್ಳಿ. ನಾನು ಹೇಳೋದು ಒಂದೇ ವಿಷಯ, 10 ರೂಪಾಯಿ ಇದೆ ಅಂತಂದರೆ ನೀವು 8 ರೂಪಾಯಿ ಖರ್ಚಿಗೆ ಹೋಗ್ತಿದ್ದೀರಾ ಅಂತಂದರೆ ಅದರಲ್ಲಿನೂ ಉಳಿಸೋದಕ್ಕೆ ನೋಡ್ತೀರ ವಿನಃ ಬೇರೆ ಖರ್ಚಿಗೆ ಮಾಡಬಾರ್ದು. ಸೊ ನೀವು ಇನ್ನೂ ಖರ್ಚು ಮಾಡ್ತೀನಿ, ಇನ್ನೂ ಖರ್ಚು ಮಾಡ್ತೀನಿ ಅಂತಂದರೆ ಅದ್ರ ಮೇಲೆ ನೀವು ಇನ್ನೂ ಎಕ್ಸ್ಟ್ರಾ ಹಾಕಿ ಖರ್ಚು ಮಾಡಬೇಕಾಗತ್ತೆ. ಅವಾಗ ಕೈಯಲ್ಲಿ ಇರೋದನ್ನು ಬಿಟ್ಟು ಇನ್ನೂ ಎಕ್ಸ್ಟ್ರಾ ಸಾಲವನ್ನು ಮಾಡಿ ನಿಮ್ಮನ್ನು ನೀವೇ ಸಾಲದ ಸುಳಿಯಲ್ಲಿ ಸಿಕ್ಕಾಕೋತೀರ. ಸಾಲ ಅಂದರೆ ಬರೀ ಅಸಲು ಮಾತ್ರ ಅಲ್ಲ, ಬಡ್ಡಿನೂ ಸೇರುತ್ತೆ, ಅದನ್ನು ಮರಿಬಾರ್ದು. ಕೆಲವ್ರು ಏನಂತಾರೆ, 8 ಲಕ್ಷ ಸಾಲ ಅಷ್ಟೇ ನಂದು, ನಾನು ತೀರ್ಸಾಕ್ತೀನಿ, ಓಕೆ ಕಾರ್ ತಗೋತೀನಿ ಅಂತ. ನೀವು ಹೇಗೋ ಒಂದು 3 ವರ್ಷಕ್ಕೆ EMI ಹಾಕ್ಸಿರ್ತೀರ, ಅದ್ರ ಬಡ್ಡಿ ಹತ್ತತ್ರ 5ರಿಂದ 6 ಲಕ್ಷ ಕಟ್ಟಿರ್ತೀರ ನೀವೇನಾದರೂ ಕಡಿಮೆ EMIಲಿ ಹಾಕ್ಸ್ಕೊಂಡ್ರಿ ಅಂತಂದರೆ. ಸೊ ಈ EMI ಅಂದರೆ ಎಂಥ ಒಂದು ವಿಷಯ ಅಂತಂದರೆ ನಮ್ಗೆ ಗೊತ್ತೇ ಇರಲ್ಲ, EMI ಅಷ್ಟೇ ತಾನೇ ಅನ್ಕೋತೀವಿ. ಬಟ್ ಲೇಟಾಗಿ ಕಟ್ಟಿದ್ರೆ ಅದಕ್ಕಾಗುವಂಥ ಫೈನು ಮತ್ತು ಅದಕ್ಕಾಗುವಂಥ ಪರ್ಸೆಂಟೇಜ್ ಬಡ್ಡಿಗಳು, ಅದ್ರ ಜೊತೆಗೆ ಹಸಲು ಬಡ್ಡಿ ಸೇರಿಸಿ ಕಟ್ಟಬೇಕು ಕರೆಕ್ಟಾಗಿ. ನೀವೇನಾದರೂ ಒಂದು ಫಸ್ಟೇ ಅವರು ಹುಷಾರಾಗಿ ಬಡ್ಡಿ ಕಟ್ಸ್ಕೊಂಡಿರ್ತಾರೆ ನಿಮ್ಮ ಹತ್ರ, ಆಮೇಲೆ ಎಲ್ಲ ಹಸ್ಲು ಹಾಕಿರ್ತಾರೆ. ನೀವು ಕೊನೆಗೆ ಎಲ್ಲನೂ ನಾನು ಕಟ್ತೀನಿ ಅಂತ ಹೋದರೆ ಹಸ್ಲು ಉಳ್ಕೊಂಡಿರುತ್ತೆ, ಬಡ್ಡಿ ಫಸ್ಟೇ ಕಟ್ಬಿಟ್ಟಿರ್ತೀರ. ಸೊ ಈ ರೀತಿ ಸ್ಕ್ಯಾಮ್ಸ್ ಎಲ್ಲನೂ ನಡೀತವೆ. ಸೊ ಆದಷ್ಟು ಬಡ್ಡಿ ಅನ್ನೋ ವಿಷಯದಲ್ಲಿ ಸುಳಿಯಲ್ಲಿ ಸಿಕ್ಕಾಕೊಳ್ದೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟರಲ್ಲೇ ಲೈಫ್ನ ಲೀಡ್ ಮಾಡೋದು ನೋಡಿ. ಜಾಸ್ತಿ ಆದಷ್ಟು ಇನ್ಫ್ಲೂಯೆನ್ಸ್ ಆಗೋಕ್ಕೆ ಹೋಗಬೇಡಿ. ಇನ್ನೊಬ್ರು ನೋಡಿನೂ ಒಡವೆ ತೊಗೋಬೇಕು ಅಂತ ಏನೂ ಇಲ್ಲ. ಮನಿ ಸೇವಿಂಗ್ ಮಾಡಿ ಕಷ್ಟಪಟ್ಟು ದುಡಿದು ಒಡವೆ ತಗೊಳ್ಳಿ. ಮನಿ ಸೇವಿಂಗ್ ಮಾಡಿ ಕಷ್ಟಪಟ್ಟು ನಿಮಗೆ ಅದು ಅವಶ್ಯಕತೆ ಇದೆ ಆ ಕಾರು ಅಂದರೆ ಮಾತ್ರನೇ ತಗೊಳ್ಳಿ, ಇಲ್ಲಾಂದರೆ ತಗೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಮನಿ ಸೇವಿಂಗ್ ಮಾಡಿ ಆದಷ್ಟು ಅದನ್ನು ಕಾಂಪೌಂಡಿಂಗ್ ರೀತಿ, ಅಂದರೆ ಕಾಂಪೌಂಡಿಂಗ್ ಇನ್ವೆಸ್ಟ್ಮೆಂಟ್ ಕಾಂಪೌಂಡಿಂಗ್ ಲಾಭ ಅಂತ ಎಲ್ಲ ಹೇಳ್ತಾರೆ ಈ ಒಂದು ಫೈನಾನ್ಷಿಯಲ್ ಇದರಲ್ಲಿ ಫೀಲ್ಡಲ್ಲಿ. ಈಗ ಒಂದು 10 ವರ್ಷಕ್ಕೆ ನೀವು ಒಂದು ಇನ್ಶೂರೆನ್ಸ್ ಕಟ್ತಾ ಇದ್ದೀರಾ, ಒಂದು ಒಳ್ಳೆ ಮನಿ ಬ್ಯಾಕ್ಗೆ ಕಟ್ತಾ ಇದ್ದೀರಾ ಅಂದರೆ ಅದೇ ಇನ್ಶೂರೆನ್ಸನ್ನೇ 15 ವರ್ಷಕ್ಕೆ ನೀವು ಮಾಡ್ಕೊಂಡ್ರಿ ಅಂದರೆ ಈ 5 ವರ್ಷದಲ್ಲಿ ಒಂದು ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಏನು ಬೀಳತ್ತೆ ಗೊತ್ತಾ? ಸೊ ಈ 10 ವರ್ಷದಲ್ಲಿ ನೀವು ಕಟ್ಟಿರೋದು ಫುಲ್ಲಾಗೆ ನಿಮಗೆ ಒಂದು 60% ಒಂದು ಲಾಭ ನಿಮಗೆ ತಂದುಕೊಡುತ್ತೆ ಅಂತಂದರೆ ಈ ಒಂದು 5 ವರ್ಷ ಇದೆ ಅಲ್ಲ, ಅದು ಇನ್ನೂ 80% ಅಷ್ಟು ಲಾಭನ ತಂದುಕೊಡುತ್ತೆ. ಅಂದರೆ ನಿಮಗೆ ಕಾಂಪೌಂಡಿಂಗ್ ಆಗಿ ಇವಾಗ ನೀವು ಒಂದು 10 ವರ್ಷಕ್ಕೆ ನೀವು ಏನು ಕಟ್ಟಿರ್ತೀರೋ ದುಡ್ಡು, ಆ ದುಡ್ಡು ಹಾಗೆ ಇನ್ವೆಸ್ಟ್ಮೆಂಟ್ ಆಗಿ ಆಗಿ ಇನ್ನೂ ಕಟ್ತಾ ಇರೋದು ಒಟ್ಟಿಗೆ ಕೂಡಿ ಕೂಡಿ ಇನ್ನು 5 ವರ್ಷಕ್ಕೆ ಬಡ್ಡಿ ಬಂದು ಈ 10 ವರ್ಷಕ್ಕೆ ತೊಗೊಂಡಿರುವಂತಹ ಒಂದು ಬಡ್ಡಿ ಲಾಭ ಈ 5 ವರ್ಷದಲ್ಲಿ ಹತ್ತತ್ರ ನಿಮಗೆ ಒಂದು 70% ಜಾಸ್ತಿಯಾಗಿ ನಿಮಗೆ ಸೇರುತ್ತೆ. ಸೊ ಈ ರೀತಿ ಕಾಂಪೌಂಡಿಂಗ್ ಆಗಿ ಇವಾಗ ಮನಿ ಸೇವ್ ಮಾಡಿದ್ದೀರಾ, ಒಂದು ಲಾಭ ಬಂದಿದೆ, ಅದನ್ನು ಖರ್ಚು ಮಾಡಬೇಕು ಅಂತೇನಿಲ್ಲ, ಅದನ್ನು ಇನ್ವೆಸ್ಟ್ಮೆಂಟ್ಗೆ ಹಾಕಿ, ಇನ್ವೆಸ್ಟ್ಮೆಂಟಿಂದ ಬಂದಿರೋ ಲಾಭನ ಅದನ್ನು ಇನ್ವೆಸ್ಟ್ಮೆಂಟ್ಗೆ ಹಾಕಿ. ಸೊ ಈ ರೀತಿ ಒಂಥರ ಸರ್ಕಲ್ ಥರ ನಿಮ್ಮ ಇನ್ವೆಸ್ಟ್ಮೆಂಟ್ ಏನಿದ್ರು ಅದರಲ್ಲಿ ಬರುವಂತಹ ಲಾಭ ಏನಿದ್ರು ಅದನ್ನು ಜಾಸ್ತಿ ನೀವು ಇನ್ವೆಸ್ಟ್ಮೆಂಟ್ಗೆ ಹಾಕುವಾಗ ಅದು ನಿಮಗೆ ಹೆಚ್ಚಾದಂಥ ಸಂಪಾದನೆಯನ್ನು ತಂದುಕೊಡುತ್ತೆ. ಸೊ ಇಷ್ಟು ವಿಷಯಗಳನ್ನ ನಾವು ಹೆಣ್ಮಕ್ಳು ಮನೆಯಲ್ಲಿ ಯೋಚನೆ ಮಾಡಿ ಇಟ್ಕೋಬೇಕು. ಹಾಗಾದರೆ ಏನೇನೆಲ್ಲ ಮನೆಯಲ್ಲೂ ಹೇಳಿ ನೀವು ಮಾಡ್ಬೋದು ಅಂತಂದರೆ, ವೇಸ್ಟ್ ಖರ್ಚುಗಳನ್ನು ನೀವು ನಿಮ್ಮ ಮನೆಯವರಲ್ಲಿ ಹೇಳಿ ಉಳಿಸ್ಬೋದು. ಮತ್ತು ನೀವು ಅಷ್ಟೇ ವೇಸ್ಟ್ ಖರ್ಚು ಮಾಡದೆ ಸುಮ್ಮನೆ ಅನ್ನೆಸರಿಯಾಗಿ ಬಟ್ಟೆಗಳು ಅದು ಇದು ವೇಸ್ಟಾಗಿ ಮಾಡದೆ ನೀವು ಅದನ್ನು ಉಳಿಸ್ಕೋಬೋದು. ಮತ್ತು ಅವ್ರನ್ನ ಇವ್ರನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ವೇಸ್ಟ್ ಖರ್ಚು ಮಾಡದೆ ಅದನ್ನು ಉಳಿಸ್ಕೋಬೋದು. ಮತ್ತು ಈ SIP ಮಾಡ್ಕೋಬೋದು. ನಿಮಗೆ ಫೋನ್ಪೇಯಲ್ಲಿ ಲಭ್ಯ ಇದೆ, ಇಲ್ಲಾಂದರೆ ಬ್ಯಾಂಕಲ್ಲಿ ಹೋಗಿ ಮಾಡ್ಕೊಳ್ಳಿ. ಸೊ ಆ ಥರ ಮಾಡ್ಕೊಳ್ಳಿ, ಕಾಂಪೌಂಡಿಂಗ್ ಆಗಿ ದುಡ್ಡನ್ನು ಬೆಳೆಸ್ಕೊಳ್ಳಿ. ಆದಷ್ಟು.
ಗೋಲ್ಡ್ಗೆ ಮತ್ತು ಈ ಥರ ಇನ್ವೆಸ್ಟ್ಮೆಂಟ್ಗೆ ಇನ್ವೆಸ್ಟ್ ಮಾಡಿ. ಈ ಥರ ವಿಷಯಗಳಿಗೆ ನಿಮ್ಮ ಮನಿಯನ್ನು ಅದ್ರೊಳಗೆ ಹಾಕಿ ಮನಿ ಸೇವಿಂಗ್ ಮಾಡಿ. ಜಸ್ಟ್ 10,000 ರೂಪಾಯಿ ನೀವು ಪರ್ಸಲ್ಲಿ ಇಟ್ಟರೆ ಅದು ಬೆಳೆಯಲ್ಲ. ಅದು SIPಯಲ್ಲಿ ಆ ಥರ ಈ ಥರ ಏನಾದರೂ ಹಾಕಿಟ್ರೆ ಅದು ಬೆಳೆಯುತ್ತೆ. ಸೊ ಈ ರೀತಿ ವಿಷಯಗಳನ್ನ ಮಾಡುವಾಗ ಖಂಡಿತವಾಗ್ಲೂ ನಿಮ್ಮ ದುಡ್ಡು ಉಳಿತಾಯ ಆಗೋದ್ರ ಜೊತೆಗೆ ಬೆಳೆಯುತ್ತೆ ಕೂಡ. ಸೊ ಇಷ್ಟು ವಿಷಯ ಮಾಡಿ ಅವ್ರನ್ನ ಇವ್ರನ್ನ ನೋಡೋಕ್ಕೆ ಹೋಗಬೇಡಿ. ಅವರ ಒಂದು ಬ್ಯಾಕ್ಗ್ರೌಂಡೇ ಬೇರೆ ಇರುತ್ತೆ, ನಿಮ್ಮ ಬ್ಯಾಕ್ಗ್ರೌಂಡೇ ಬೇರೆ ಇರುತ್ತೆ. ಅವ್ರಿಗೇನೋ ಒಂದು ಆಸ್ತಿ ಬಂದಿರುತ್ತೆ, ತೊಗೊಂಡಿರ್ತಾರೆ, ನಿಮ್ಗೇನೂ ಇರಲ್ಲ. ನೀವು ಅವ್ರಿಗೋಗಿ ಪೈಪೋಟಿ ಬಿದ್ದಾಗ ನಿಮ್ಮ ಹತ್ರ ಇರೋದೇ ಹಾಳಾಗೋದು, ಮನ ನೆಮ್ಮದಿನೂ ಹಾಳು ಮಾಡ್ಕೋತೀರ. ಸೊ ಆದಷ್ಟು ಎಷ್ಟರಲ್ಲಿ ನಮ್ಮ ಲೈಫನ್ನು ನಾವು ಲೀಡ್ ಮಾಡಬೇಕು ಆದಷ್ಟು ಚಿಕ್ಕಣವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ ಸಿಗುತ್ತೆ. 10,000 ರೂಪಾಯಿ ಸೀರೆ ಉಟ್ಕೊಂಡ್ರೇ ಖುಷಿ ಸಿಗುತ್ತೆ ಅಂತೇನಿಲ್ಲ, ಅದೇ ಥರ 1,000 ರೂಪಾಯಿ ಸೀರೆ ತೊಗೊಂಡು ಉಟ್ಕೊಂಡ್ರೂ ಖುಷಿ ಸಿಗುತ್ತೆ. ಮನಸ್ಸು ನೆಮ್ಮದಿ ಎಲ್ಲ ನಾವು ನೋಡೋದ್ರಲ್ಲಿ ಇರುವಂಥದ್ದು, ನಾವು ಅಂದ್ಕೊಳೋದ್ರಲ್ಲಿ ಇರುವಂಥದ್ದು. 10,000 ರೂಪಾಯಲ್ಲೇ ಅಂತ ಏನಿಲ್ಲ, 1,000 ರೂಪಾಯಿಗೂ ನಿಮ್ಮ ಮೈಂಡನ್ನು ನೀವು ಫಿಕ್ಸ್ ಮಾಡಿಕೊಂಡು ನನ್ನ ಲೈಫ್ ಇದೇನೆ, ಅವ್ರು ನೋಡಿ ನಾನು ಇನ್ಫ್ಲೂಯೆನ್ಸ್ ಆಗಬೇಕು ಅನ್ನೋದೇನು ಇಲ್ಲ ಅಂತ ನೀವು ಅಂದ್ಕೊಂಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಬಂದು ಅದ್ಧೂರಿಯಾಗಿರುತ್ತೆ ನಿಮಗೆ ತಕ್ಕಷ್ಟು. ಇನ್ನೊಬ್ರು ನೋಡಿ ನೀವು ಅವ್ರ ಥರ ಆಗಬೇಕು ಅಂತ ಅಂದ್ಕೋಬೇಡಿ. ನಿಮ್ಮ ಹತ್ರ ಇರೋದ್ರಲ್ಲಿ ಯಾವ ರೀತಿ ನಾನು ಇನ್ನು ಮುಂದೆ ಬರ್ಬೋದು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಬೆಟರ್ ಲೈಫ್ ಫ್ಯೂಚರಲ್ಲಿ ಇರುತ್ತೆ. ಆಗ ನೀವು ಅವ್ರನ್ನ ತಿರುಗಿ ನೋಡಿದವಾಗ ಅವ್ರಿಗಿಂತ ನೀವು ಇನ್ನೂ ಚೆನ್ನಾಗೇ ಇರ್ತೀರ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.